ಸ್ನೇಹಿತರೆ, ಈ ಬಾಳೆಹಣ್ಣು, ಇದು ಯಾಲಕ್ಕಿ ಬಾಳೆಹಣ್ಣು, ಯಾತಕ್ಕೋಸ್ಕರ ಈ ರೀತಿ ಬೆಂಡಿದೆ? ಯಾರಾದರೂ ಹೇಳ್ತೀರಾ ಯಾತಕ್ಕೋಸ್ಕರ ಈ ರೀತಿ ಬೆಂಡಿದೆ? ಪಾಸ್ ಮಾಡಿ ಕಾಮೆಂಟ್ ಮಾಡಿ. ಈ ಬಾಳೆಹಣ್ಣು ಯಾತಕ್ಕೆ ಬೆಂಡಿದೆ? ಈ ಪಚ್ಚ ಬಾಳೆಹಣ್ಣು ನೋಡಿ, ಅದು ಪೂರ್ತಿ ಹಿಂಗಿರ್ತದೆ. ರೀಸನ್ ಏನು ಅಂದರೆ, ಹಿರಿಯರು ಹೇಳ್ತಾರೆ, ಹಿರಿಯರು ಹೇಳೋದಲ್ಲ, ನಾವು ನೋಡಿದ್ದೀರಿ, ಬಾಳೆಗೆ ಒಂದೇ ಗೊನೆ, ಒಂದು ಬಾಳೆ ಮರದಲ್ಲಿ ಕೇವಲ ಒಂದೇ ಒಂದು ಗೊನೆ ಮಾತ್ರ ಬಿಡುತ್ತೆ. ಆ ಗೊನೆ ನೀವು ಕಾಯಿದ್ದಾಗ ನೋಡಿ ಎಲ್ಲ ಸ್ಟ್ರೈಟ್ ಆಗಿರ್ತವೆ, ಈ ರೀತಿ ಕಿರುಬೆರಳು ಗಾತ್ರ ಈ ರೀತಿ ಸ್ಟ್ರೈಟ್ ಆಗಿರ್ತವೆ. ಅದು ಕಾಯಿ ಅಂದರೆ ಮೊದಲು ಹೂವು ಬರ್ತದೆ, ಆ ಹೊಂಬಾಳೆ ಅಂತಾರೆ, ಅದನ್ನೆಲ್ಲ ಬಿಡಿಸ್ಕೊಂಡು ಬಿಡಿಸ್ಕೊಂಡು ನಾವಾದರೂ ಬಿಡಿಸ್ಬೋದು, ಇಲ್ಲ ಅದಾದರೂ ಬಿಡಿಸುತ್ತೆ. ನಿಧಾನವಾಗಿ ಕಾಯಿಗಳು ಬರ್ತವೆ, ಇಷ್ಟಿಷ್ಟೇ ಉದ್ದ ಇರ್ತವೆ. ಆಮೇಲೆ ಈ ಕಿರುಬೆರಳು ಗಾತ್ರ ಉದ್ದಕ್ಕಿರ್ತವೆ. ನಿಧಾನವಾಗಿ ಇದು ಬೆಂಡಾಗೋದಕ್ಕೆ ಶುರುವಾಗುತ್ತೆ. ಯಾವ ದಿಕ್ಕಲ್ಲಿ ಬೆಂಡಾಗುತ್ತೆ ಅಂದರೆ, ಸೂರ್ಯ ಮೇಲೆ ಇರೋದ್ರಿಂದ ಸೂರ್ಯನ ಕಡೆಗೆ ಬೆಂಡಾಗುತ್ತೆ. ಇದರ ಒಂದು ಆಧ್ಯಾತ್ಮಿಕ ಆಲೋಚನೆ ಏನು ಅಂತಂದರೆ, ಊರ್ಧ್ವಮುಖಿಯಾಗಿ ಸಾಗೋದಕ್ಕೆ ಯಾವ ಯಾವ ಪ್ರಾಣಿ ಪಕ್ಷಿಗಳು, ಮನುಷ್ಯ, ಈ ಹಣ್ಣುಗಳು, ಎಲ್ಲ ಜಲಚರಗಳು, ಸಕಲ ಚರಾಚರಗಳು, ಇದೆಲ್ಲವೂ ಕೂಡ ಎರಡು ಹಾದಿಯಲ್ಲಿ ತಲುಪುತ್ತೆ. ಒಂದು ಅಧೋಮುಖಿ, ಇನ್ನೊಂದು ಊರ್ಧ್ವಮುಖಿ. ಇದು ಕೂಡ ಬಾಳೆಹಣ್ಣು ಊರ್ಧ್ವಮುಖಿಯಾಗಿ ಬೆಳೆಯೋದಕ್ಕೆ ಈ ರೀತಿ ತನ್ನ ಕಡೆ ಆಕರ್ಷಿಸ್ತಾ ಇದೆ. ಅಂದರೆ ಜ್ಞಾನ ಅಲ್ಲಿದೆ. ನಾವು ಜ್ಞಾನವನ್ನು ನೋಡಿದಾಗ ಆ ಜ್ಞಾನದ ರೀತಿ ಬೆಂಡಾಗ್ತೀವಿ. ನಾವು ಅಜ್ಞಾನವನ್ನು ನೋಡಿದಾಗ ಈ ರೀತಿ ಕೆಳಮುಖವಾಗಿ ಹರಿಯುತ್ತೆ. ಇದನ್ನೇ ಹಿರಿಯರು, ಋಷಿಮುನಿಗಳು ಕುಂಡಲಿನಿ ಜಾಗೃತಿ ಅಂತ ಕರೆದಿರೋದು, ಕುಂಡಲಿನಿ ಯೋಗ ಅಂತ ಕರೆದಿರೋದು. ಆ ಕುಂಡಲಿನಿ ಜಾಗೃತಿವಾಗಬೇಕಾದ್ರೆ ಕುಂಡಲಿನಿ ಯೋಗಗಳನ್ನು ಮಾಡೋದ್ರಿಂದ ನಾವು ಊರ್ಧ್ವಮುಖಿಯಾಗಿ ಸಾಗ್ತೀವಿ. ಕುಂಡಲಿನಿ ಯೋಗ ಅಂತಂದರೆ ಜ್ಞಾನದ ಹಾದಿಯಲ್ಲಿ ಸಾಗಿ ಅಂತ. ಯಾರ್ಯಾರು ಜ್ಞಾನದ ಹಾದಿಯಲ್ಲಿ ಸಾಗ್ತೀರಾ, ಈ ಬಾಳೆಹಣ್ಣಿನ ರೀತಿ ಊರ್ಧ್ವಮುಖಿಯಾಗಿ ಸಾಗೋದಕ್ಕೆ ಪ್ರಯತ್ನ ಪಡ್ತೀರಾ. ಯಾರೆಲ್ಲ ನೀವು ಸೊಂಟದಿಂದ ಕೆಳಗಡೆ ಯೋಚನೆ ಮಾಡ್ತೀರಾ, ಇವರೆಲ್ಲರೂ ಕೂಡ ಈ ರೀತಿ ಕೆಳಮುಖವಾಗಿ ಸಾಗೋದಕ್ಕೆ. ಅಂದರೆ ನಮಗೆ ಎರಡು ಹಾದಿಗಳು, ಒಂದು ಮೇಲ್ಗಡೆ ಕರ್ಕೊಂಡೋಗುತ್ತೆ, ಇನ್ನೊಂದು ಕೆಳಗಡೆ ಕರ್ಕೊಂಡೋಗುತ್ತೆ. ಒಂದು ಸ್ವರ್ಗ ಪ್ರಾಪ್ತಿ, ಇನ್ನೊಂದು ನರಕ ಪ್ರಾಪ್ತಿ. ಒಂದು ಒಳ್ಳೆಯದು, ಇನ್ನೊಂದು ಕೆಟ್ಟದ್ದು, ಒಂದು ಸಕಾರಾತ್ಮಕ, ಇನ್ನೊಂದು ನಕಾರಾತ್ಮಕ. ನಿಮಗೆ ಯಾವುದು ಬೇಕು ಆಯ್ಕೆ ಮಾಡ್ಕೊಳ್ಳಿ. ಆದರೆ ಮೇಲೆ ಬೆಳೆಯೋದು ಬಹಳ ಬಹಳ ಕಷ್ಟ. ಮೇಲೆ ಬೆಳಿಬೇಕು ಅಂದರೆ ಶ್ರಮ ಪಡಬೇಕು. ಶ್ರಮ ಇಲ್ಲದೇ ನಿಮಗೆ ಸಿಗೋದಿಲ್ಲ. ಯಾವಾಗ ನಾನು ಹೇಳೋ ವಿಚಾರಗಳು ನಿಮಗೆ ಅರ್ಥ ಆಗುತ್ತೋ ಆಗ ನಿಮ್ಮ ಜೀವನದಲ್ಲಿ ಅತ್ಯದ್ಭುತವಾದ ಪರಿವರ್ತನೆ, ರೂಪಾಂತರಣ ಕೂಡ ನಡೆಯೋದಕ್ಕೆ ಸಾಧ್ಯ ಇದೆ.